ಎಲ್ಲರಿಗೂ ನಮಸ್ಕಾರ. ನಮ್ಮೂರೇ ನಮಗೆ ಚಂದ, ನಮ್ಮೂರೇ ನಮಗೆ ಚಂದ, ನಮ್ಮವರೇ ನಮಗೆ ಅಂದ. ನಮ್ಮೂರೇ ನಮಗೆ ಚಂದ, ನಮ್ಮವರೇ ನಮಗೆ ಅಂದ. ಸವಿಯೋ ಈ ಮಣ್ಣಿನ ಗಂಧ, ಸವಿಯೋ ಈ ಮಣ್ಣಿನ ಗಂಧ, ಮೊದಲಾಗೋ ನೀ ಮುಗ್ಧ ಕಂದ, ಮೊದಲಾಗೋ ನೀ ಮುಗ್ಧ ಕಂದ. ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ ಅನ್ನುವ ಉಕ್ತಿಯಂತೆ ಜನ್ಮ ಕೊಟ್ಟ ತಾಯಿ ಮತ್ತು ತಾಯಿನಾಡು ಸ್ವರ್ಗಕ್ಕಿಂತಲೂ ಮಿಗಿಲು. ಈ ಹಿನ್ನೆಲೆಯೊಳಗೆ ಯಾರಾದರೂ ನನಗೆ ನಿಮ್ದು ಊರು ಯಾವುದು ಅಂತ ಕೇಳಿದಾಗ ನನ್ನ ಬಾಯಾಗ ತಕ್ಷಣ ಬರುವ ಮಾತಂತಂದ್ರೆ ನಮ್ಮೂರು ಯಲ್ಲಾಪುರ. ಆ ಯಲ್ಲಾಪುರದ ಬಗ್ಗೆ ನನಗೆ ಅಪಾರವಾದಂಥ ಪ್ರೀತಿ, ಅಪಾರವಾದಂಥ ಕಾಳಜಿ. ಹಾಗಂತೇಳಿ ಯಲ್ಲಾಪುರ ನನ್ನ ಪಾಲಿಗೆ ಜನ್ಮಭೂಮಿ ಅಲ್ಲ. ಹಾಗಿದ್ರೂ ಕೂಡ ಯಲ್ಲಾಪುರ ನನ್ನ ಕರ್ಮಭೂಮಿ. ಸುಮಾರು 50 ವರ್ಷಗಳ ಹಿಂದೆ ಉದ್ಯೋಗವನ್ನು ಅರಸ್ತಾ ಅಪ್ಪಟ ಮಲೆನಾಡಿನ ಈ ಪುಣ್ಯಭೂಮಿಗೆ ನಾನು ಕಾಲಿಟ್ಟಾಗ ನನಗೆ 21 ವರ್ಷ ಕಳೆದು 22 ವರ್ಷದ ಆರಂಭ, 22 ವರ್ಷದ ಹರಿಯ ನನಗೆ. ಕಣ್ಣೊಳಗೆ ಬಣ್ಣ ಬಣ್ಣದ ಕನಸುಗಳನ್ನು ತುಂಬಿಕೊಂಡು ಯಲ್ಲಾಪುರದ ಈ ಹಸಿರು ಗರ್ಭದೊಳಗೆ ನಾನು ಆಶ್ರಯ ಪಡೆದಾಗ ಬಯಲು ಸೀಮೆಯವನಾದ ನನಗೆ ಆತಂಕ, ದಿಗಿಲು, ಆಶ್ಚರ್ಯಗಳನ್ನು ಬಿಟ್ಟರೆ ಬೇರೆ ಭಾವಗಳೇ ಇರಲಿಲ್ಲ. 1975ನೇ ಇಸ್ವಿಯ ಭರ್ತಿ ಮಳೆಗಾಲದ ಜುಲೈ 17ರಂದು ನಾನು ಉಪನ್ಯಾಸಕನಾಗಿ ಬಂದಾಗ ಮೊದಲು ನನಗೆ ಸ್ವಾಗತ ನೀಡಿದ್ದು ಭೋರ್ಗರೆಯುವಂತಹ ಕುಂಭದ್ರೋಣ ಮಳೆ. ಇಂಥ ಮಳೆಯನ್ನು ನಾನು ಜನ್ಮದಾಗ ನೋಡಿರಲಿಲ್ಲ. ಈ ರೀತಿಯ ಘೋರ ಮಳೆಯೊಳಗೆ ಇಲ್ಲಿನ ಜನ ಅದು ಹೇಗೆ ಬದುಕ್ತಾರೆ ಎಂಬ ಪ್ರಶ್ನೆ ನನಗೆ ಬೃಹದಾಕಾರವಾಗಿ ಬೆಳೆದು ನಿಂತಿತ್ತು. ಆಗ ಪ್ರತಿ ವರ್ಷ ಜೂನ್ 8 ಬಂದ್ರೆ ಸಾಕು, ಜೂನ್ 8ಕ್ಕೆ ತಪ್ಪದೇ ಮಳೆಗಾಲ ಆರಂಭ ಆಗೋ ದಿನ. ಜೂನ್ನಿಂದ ಅಕ್ಟೋಬರ್ವರೆಗೆ 4 ತಿಂಗಳ ಮಳೆ ಹನಿ ಕಡಿತಾ ಇರಲಿಲ್ಲ. ಧೋ ಧೋ ಸುರಿಯುವಂತ ಮಳೆ. ಆ ಮಳೆ, ಆ 4 ತಿಂಗಳ ಮಳೆ, ಆ ಮಳೆಗಾಲ ಅದು ನೀಡ್ತಾ ಇರುವಂತ ಅನುಭವ, ಅನುಭೂತಿಗಳನ್ನು ಬಣ್ಣಿಸ್ಲಿಕ್ಕೆ ಶಬ್ದಗಳೇ ಸಾಕಾಗುವುದಿಲ್ಲ. ಮೈ ಮುಚ್ಚಿಕೊಳ್ಳೋ ಹಂಗೆ ರೇನ್ಕೋಟು, ಕಾಲಿಗೆ ಗಂಬೂಟು, ತಲೆಗೆ ಒಂದು ಟೊಪ್ಪಿಗೆ, ಮ್ಯಾಲ ಒಂದು ಛತ್ರಿ, ಇಷ್ಟೆಲ್ಲ ಕವಚ ಕುಂಡಲಗಳಿದ್ರೂ ಕೂಡ ಕಾಲೇಜಿಗೆ ಬರೋದ್ರಾಗ ಮೈ ಪೂರ್ತಿ ಒದ್ದೆ ಆಗ್ಬಿಡ್ತಿತ್ತು.
ಅಂದಿನ ಶಾಲಾ ಕಾಲೇಜುಗಳಿಗೂ ಕೂಡ ವರ್ಷದಾಗ ಒಂದು 6-8 ದಿನ ಜೋರು ಮಳೆ ಅಂತ ಹೇಳಿ ರಜನೆ ಇರ್ತಿದ್ವು. ಹಳ್ಳಿಯ ಮಕ್ಕಳು ಗೋಳಂತೂ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. 4-6 ಕಿಲೋಮೀಟರ್ನ ಮಳೆಯಲ್ಲೇ ನಡೆದು ಬಸ್ ಸಿಕ್ಕರೆ ಬಸ್ಸು ಅಥವಾ ನಡ್ಕೊಂಡೇ ಬಂದು ಅಲ್ಲಲ್ಲೇ ಹಳ್ಳ ಕಟ್ಟಿ ಹೋಗ್ತಿತ್ತು. ಆ ಹಳ್ಳವನ್ನು ಈಜಿಕೊಂಡು ಶಾಲೆಗೆ ಬರ್ತಾ ಇರುವಂತಹ ದೃಶ್ಯಗಳು, ಅವರು ಗಡಗಡ ನಡಗತಾನೆ ವರ್ಗದಲ್ಲಿ ಪಾಠ ಕೇಳುವ ಆ ಮಕ್ಕಳ ಬದ್ಧತೆ, ಆ ಪ್ರೀತಿ, ಆ ಶಿಕ್ಷಣ ಪ್ರೀತಿ ಏನಿದೆ ಅದು ಆಶ್ಚರ್ಯ ಮೂಡಿಸ್ತಾ ಇತ್ತು ನಮಗೆ. ಇಷ್ಟೆಲ್ಲ ತೊಡಕು ತ್ರಾಸಗಳವರಿಗಿದ್ರೂ ಕೂಡ ಪಟ್ಟಣದ ಮಕ್ಕಳಿಗಿಂತ ಹಳ್ಳಿ ಮಕ್ಕಳೇ ವಿದ್ಯಾಭ್ಯಾಸದಲ್ಲಿ ಸದಾ ಮುಂದಿರ್ತಿದ್ರು ಅನ್ನೋದು ವಿಶೇಷ. ಮೊಟ್ಟ ಮೊದಲು ನಾವು ಯಲ್ಲಾಪುರಕ್ಕೆ ಬಂದಾಗ ಹುಬ್ಬಳ್ಳಿ ರಸ್ತೆಯ ಜೋಡಿಕೆರೆ ಹತ್ತಿರದ ಭಾಗವತ್ ಚಾಳ ನಮಗೆ ಆಶ್ರಯ ನೀಡಿದ ತಾಣ. ಸಂಜೆ ಆದ್ರೆ ಸಾಕು, ಆ ಭಾಗವತ್ ವಠಾರದ 7-8 ಮನೆಗಳ ಜನರು ನಮ್ಮ ಮನೆಯೊಳಗೆ ಸೇರಿ ಒಟ್ಟಿಗೆ ಭಜನೆ ಮಾಡ್ತಾ ಇದ್ವಿ. ನಮ್ಮ ನೆರೆ ಮನೆಯಲ್ಲಿ ಇದ್ದಂತ ಸಾಮಾಜಿಕ ಕಾರ್ಯಕರ್ತ ಪ್ರಮೋದ್ ಹೆಗಡೆಯವರು ಆ ಭಜನಾ ಕಾರ್ಯಕ್ರಮದ ಮುಂದಾಳು. ಎಲ್ಲರೂ ಕೂಡಿ ಹಬ್ಬಗಳನ್ನು ಆಚರಣೆ ಮಾಡುವಂಥದ್ದು, ಒಬ್ಬರ ಮನೆಯ ಕಜ್ಜಾಯ ಎಲ್ಲರೂ ಹಂಚಿಕೊಂಡು ತಿನ್ನೋದು, ಸುಖ ದುಃಖಗಳ ವಿನಿಮಯ, ಈ ರೀತಿಯಾಗಿ ಅಲ್ಲಿ ಬದುಕಿತ್ತು. ನಾ ಪ್ರತಿನಿತ್ಯ ಜೋಡಕೆರೆಯಿಂದ ಬಸ್ ಸ್ಟ್ಯಾಂಡ್ನ ಹತ್ತಿರ ಇರುವಂತಹ ಅಂಚೆ ಕಚೇರಿ ಒಳಗೆ ನಮ್ಮ ವಾಕಿಂಗ್ ಇರ್ತಿತ್ತು. ಅದಕ್ಕಿಂತ ಮುಂದೆ ಯಾಕೆ ಹೋಗ್ತಾ ಇರಲಿಲ್ಲ ಅಂತ ನೀವು ಕೇಳಿದ್ರೆ, ಪೋಸ್ಟ್ ಆಫೀಸ್ ದಾಟಿದ್ರೆ ಸಾಕು, ಮುಂದೆ ಜೀ ಗುಟ್ಟುವಂತ ಹೆದರಿಸುವಂತ ಘೋರ ಕಾಡು. ಆಗ ಹೊಸದಾಗಿ ಅಲ್ಲಿ ಕೆಬಿ ಕಚೇರಿ ಆದ ಮೇಲಂತೂ ನಾವು ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಹಿಡಿ ಶಾಪ ಹಾಕ್ತಾನೆ ಹೆದರ್ತಾ ಹೆದರ್ತಾನೆ ತಿಂಗಳಿಗೆ ಒಂದ್ಸಲ ನಾವು ಕರೆಂಟ್ ಬಿಲ್ ತುಂಬ ಬರ್ತಿದ್ವಿ. ಇಂಥ ಪರಿಸ್ಥಿತಿಯೊಳಗೆ ನಾನು ಯಲ್ಲಾಪುರ. ಇನ್ನು ಮನರಂಜನೆಗೆ ಅಂದು ಇದ್ದ ಒಂದೇ ಸ್ಥಳ ಅಂತಂದ್ರೆ ಅದು ರಾಜಕಮಲ್ ಸಿನಿಮಾ ಥಿಯೇಟರ್. ಕರ್ನಾಟಕದ ಮೂಲೆ ಮೂಲೆಗಳಲ್ಲಿ ಜಯಬೇರಿನ ಹೊಡೆದಂತ ಸಿನಿಮಾ ಎಲ್ಲ ಯಲ್ಲಾಪುರಕ್ಕೆ ಬರ್ತಿದ್ದು. ನಾವು ಅದೇ ಸಿನಿಮಾವನ್ನು ನೋಡಿ ಎಂಜಾಯ್ ಮಾಡ್ತಾ ಇದ್ವಿ. ಬೇರೆ ಊರಿನಲ್ಲಿದ್ದಂಥ ಜನರ ಜೊತೆಗೆ ನಮ್ಮ ವಿಚಾರ ವಿನಿಮಯ ಮಾಡಲಿಕ್ಕಿದ್ದಂಥ ಒಂದೇ ಮಾಧ್ಯಮ ಅಂದ್ರೆ ಅದು ಅಂಚೆ ಕಚೇರಿಯ ಪತ್ರ ವ್ಯವಹಾರ ಮಾತ್ರ. ಯಾಕಂದ್ರೆ ಆಗಿನ ಕಾಲದಲ್ಲಿ ಮೊಬೈಲೇ ಇರಲಿಲ್ಲ. ಕೊನೆಗೆ ಮನೆಯೊಳಗೆ ಎಷ್ಟೋ ಜನರ ಮನೆಗೆ ಲ್ಯಾಂಡ್ ಫೋನ್ ಕೂಡ ಇಲ್ಲದಂತ ಪರಿಸ್ಥಿತಿ. ನಮ್ಮ ಮನೆಯೊಳಗೂ ಕೂಡ ಲ್ಯಾಂಡ್ ಫೋನ್ ಇರಲಿಲ್ಲ.
ಹುಬ್ಬಳ್ಳಿ ಮತ್ತು ಸಿರ್ಸಿ ಕಡೆ ಹೋಗ್ಲಿಕ್ಕೆ ಒಂದ್ ಎರಡು ಬಸ್ಗಳಿದ್ವು. ಆನಂತರ ಹಳ್ಳಿ ಒಳಗೆ ಎಲ್ಲೋ ಒಂದ್ ದಿವಸ ಎಲ್ಲೋ ಒಂದ್ ಕಡೆ ಒಂದೊಂದು ಬಸ್ ಇರ್ತಿತ್ತು. ಆಗ ಟಿವಿ ಅನ್ನೋ ಶಬ್ದವೇ ಯಲ್ಲಾಪುರದವ್ರಿಗೆ ಗೊತ್ತಿರಲಿಲ್ಲ. ನನಗಿನ್ನೂ ನೆನಪಿದ್ದ ಹಾಗೆ 80ರ ದಶಕದೊಳಗೆ ಈಗಿನ ತಿಲಕ್ ಚೌಕದ ಆ ಹಳೆಯ ತಹಶೀಲ್ದಾರ್ ಕಚೇರಿಯ ಮುಂದೆ ಆ ಸೆಟಲೈಟ್ ಛತ್ರಿಯ ಪ್ರದರ್ಶನ ಏರ್ಪಡಿಸಿದರು. ಆಗ ನನ್ನ ಮಿತ್ರ ವಕೀಲ ಪ್ರಕಾಶ್ ಮಾಲ್ಶೇಟ್ ಎಲ್ಲರಿಗೂ ಆ ಸೆಟಲೈಟ್ ಏನು ಕಾರ್ಯ ಮಾಡ್ತದೆ, ಅದು ಹೇಗೆ ಟಿವಿ ಪೆಟ್ಟಿಗಳು ಚಿತ್ರಗಳು ಮೂಡಿ ಬರ್ತವೆ ಅಂತೇಳಿ ವಿವರಣೆ ಮಾಡ್ತಾ ಇದ್ದ. ನಾವು ಅದನ್ನೆಲ್ಲ ಆಶ್ಚರ್ಯ ಕಣ್ಣು ಬಾಯಿ ತೆಗೆದು ನೋಡ್ತಾ ಅದನ್ನೆಲ್ಲ ಕೇಳ್ತಾ ಇದ್ವಿ, ಹೀಗೂ ಆಗ್ತದೇನು ಅಂತ. ನನಗೆ ನೆನಪಿದ್ದ ಪ್ರಕಾರ 1985ರ ಸುಮಾರಿಗೆ ಮೊದಲ ಟಿವಿ ಯಲ್ಲಾಪುರಕ್ಕೆ ಬಂತು. ಅದು ಕೂಡ ಬ್ಲ್ಯಾಕ್ ಅಂಡ್ ವೈಟ್. ನಾವೆಲ್ಲ ಆವಾಗ ಪ್ರಸಾರ ಆಗ್ತಾ ಇರುವಂತಹ ರಮಾನಂದ ಸಾಗರ್ ರಾಮಾಯಣ ನೋಡೋದು ನಮಗೆ ಬಹಳ ಕ್ರೇಜ್ ಅವಾಗ. ಆದ್ರೆ ಯಾರ ಮನೆಯಲ್ಲೂ, ನಮ್ಮ ಮನೆಯಲ್ಲಿ ಟಿವಿನೇ ಇರಲಿಲ್ಲ. ಹಾಗಾಗಿ ರಾಮಾಯಣ ನೋಡ್ಲಿಕ್ಕೆ ನಾವು ನಿಶ್ಚಿತ ಸಮಯದಲ್ಲಿ ಬೇರೆಯವರ ಮನೆಗೆ ಹೋಗಿ ಕೂಡ್ತಿದ್ವಿ. ರಾಮಾಯಣ ಸೀರಿಯಲ್ ಪ್ರಾರಂಭ ಆಗಬೇಕು ಅಂತಂದ ಅವಾಗ ಟಿವಿ ಪೆಟ್ಟಿಗೆಗೆ ಊದುಬತ್ತಿಯನ್ನು ಬೆಳಗಿ ಆ ಮನೆ ಯಜಮಾನರು ಕೊನೆಗೆ ಸೀರಿಯಲ್ ಮುಗಿದ ಮೇಲೆ ಆ ಟಿವಿ ಪೆಟ್ಟಿಗೆಗೆ ಮಂಗಳಾರತಿ ಮಾಡಿ ನೈವೇದ್ಯ ಮಾಡಿ ಎಲ್ಲರಿಗೂ ರಾಮನ ಪ್ರಸಾದವನ್ನು ಹಂಚುತ್ತಿದ್ರು. ನಾವೆಲ್ಲರೂ ಆ ರಾಮನ ಪ್ರಸಾದವನ್ನು ಸವಿದು ರಾಮಾಯಣ ಪಾತ್ರಗಳ ಕುರಿತು ವಿಶ್ಲೇಷಣೆ ಮಾಡ್ತಾ ನಮ್ಮ ನಮ್ಮ ಮನೆಗೆ ಬರ್ತಾ ಇದ್ವಿ. ಕೊನೆಗೆ 1988ರಲ್ಲಿ ನಮ್ಮ ಮನೆಗೆ ಮೊದಲು ಟಿವಿ ಬಂತು, ಅದು ಕೂಡ ಬ್ಲ್ಯಾಕ್ ಅಂಡ್ ವೈಟು. ಆಗ ರಾಮಾಯಣವನ್ನ ನಮ್ಮ ಮನೆಯಲ್ಲೇ ನೋಡುವಂತ ವ್ಯವಸ್ಥೆ ಮಾಡಿ ಟಿವಿ ಇಲ್ಲದವರಿಗೆ ರಾಮಾಯಣ ನೋಡುವಂತ ಭಾಗ್ಯ ಕಲ್ಪಿಸಿಕೊಟ್ವಿ. ಈ ರೀತಿಯಾದಂಥ ಒಂದು ಸರಳ ಜೀವನ. ಅಂದು ಪಗಾರ ಬಹಳ ಸಣ್ಣದು, ಕುಟುಂಬ ದೊಡ್ಡದು. ನನಗೆ ಅದೇ ಮದುವೆಯಾಗಿತ್ತು. ಒಂದು 8 ಜನರ, ನಮ್ಮ ತಂಗಿಯಂದ್ರು, ನಮ್ಮ ತಮ್ಮಂದ್ರು, ನಮ್ಮ ತಂದೆ, ನಮ್ಮ ಅಜ್ಜಿ, ಎಲ್ಲರ ಸಂಸಾರದ ಭಾರ ನನ್ನ ಮೇಲೆ. ಹಾಗಾಗಿ ಬರುವಂತ ಆದಾಯ ಸಣ್ಣದು, ಕುಟುಂಬ ದೊಡ್ಡದು. ಹೀಗಾಗಿ ಅನೇಕ ಇಚ್ಛೆಗಳನ್ನು ಈಡೇರಿಸಲಾರದಂತಹ ಸ್ಥಿತಿ ಇತ್ತು. ಆದರೂ ಕೂಡ ಜಗತ್ತಿನ ಸುಖ ಸಂತೋಷ ನಮ್ಮ ಕಾಲಬುಡದಲ್ಲಿ ಇದೆ ಅನ್ನುವಂಥ ಅನುಭವ, ಅಂತ ಸಂತೃಪ್ತ ಜೀವನ. ಹಾಗೆ ಯಲ್ಲಾಪುರ ತಾಲೂಕಿನ ಜನರಿಗೂ ಕೂಡ ಓಡಾಡ್ಲಿಕ್ಕೆ ಒಳ್ಳೆಯ ರಸ್ತೆ ಇರಲಿಲ್ಲ, ಬಸ್ ಸೌಕರ್ಯಗಳೇ ಇರಲಿಲ್ಲ. ನನಗಿನ್ನೂ ನೆನಪಿದ್ದಂಗೆ 10-12 ಕಿಲೋಮೀಟರ್ ನಡೆದು ಯಲ್ಲಾಪುರಕ್ಕೆ ಬರ್ತಾ ಇದ್ರು. ವರ್ಷಕ್ಕೊಂದು ಜೊತೆ ಬಟ್ಟೆ ಖರೀದಿ ಮಾಡೋದು, ವರ್ಷಕ್ಕೆ ಒಂದು ಎರಡು ಯಕ್ಷಗಾನ ನೋಡೋದು. ಅವಾಗ ಹಳ್ಳಿಯಿಂದ ಪೇಟೆಗೆ ಬರೋ ಜನರೇ ಕಡಿಮೆ.
3 ವರ್ಷಕ್ಕೊಮ್ಮೆ ಬರುವ ಗ್ರಾಮದೇವಿ ಜಾತ್ರೆಯ ಸಂಭ್ರಮ ಸಡಗರಗಳನ್ನು ಅನುಭವಿಸುವಂತಹ ಯಲ್ಲಾಪುರ ಜನರು ಆಗಿನ ಕಾಲದಲ್ಲಿ ನಿಜವಾಗೂ ಅಲ್ಪತೃಪ್ತರಾಗಿದ್ದರು. ಹಾಗಾಗಿ ಅಂದಿನ ಯಲ್ಲಾಪುರದ ಜನಜೀವನ ಸಂಕಷ್ಟಗಳ ಮಧ್ಯದಲ್ಲೇ ಕೂಡ ಸಣ್ಣ ಸಣ್ಣ ವಿಷಯಗಳು ಕೊಡುವಂತ ಸುಖವನ್ನ ಸಂತೋಷದಿಂದ ಸವಿತಾ ಇದ್ರು. ಆಗ ಯಲ್ಲಾಪುರದಲ್ಲಿ ಉಡುಪಿ ಭಟ್ರ ಜೈಹಿಂದ್ ಕೆಫೆ, ನಾಯಕ ಬಂಧುಗಳ ವಸಂತ ಭವನ, ಹಂಚಿನ ಕಟ್ಟಡದೊಳಗಿದ್ದಂತಹ ಗ್ರಾಮದೇವಿ ದೇವಸ್ಥಾನ, ಶಿಥಿಲಾವಸ್ಥೆಯಲ್ಲಿದ್ದಂತಹ ಬಸವಣ್ಣ ದೇವರ ಗುಡಿ, ಈಶ್ವರ ದೇವಸ್ಥಾನ, ನಾಯಕನಕೆರೆಯ ದತ್ತ ಮಂದಿರ, ಹಳೆಯ ಜೋಪಡಿಯಲ್ಲಿದ್ದಂತಹ ಶಾರದಾಂಬ ದೇವಸ್ಥಾನ, ಜೋಡಿಕೆರೆ ಮಾರುತಿ ಅಪ್ಪ ಬಾಳಿಗೆಯವರ ಅಕ್ಕಿ ಮತ್ತು ಅವಲಕ್ಕಿ ಮಿಲ್ಲು, ಬಾಬು ಹೆಗಡೆ ಮತ್ತು ಕೃಷ್ಣ ಭಾಗವತರ ಕಿರಾಣಿ ಅಂಗಡಿ, PM ಭಟ್ರ ಚೇತನಾ ಪ್ರೆಸ್ಸು, ಗಣಪತಿ ನಾಯಕರ ಗಣಪಯ್ಯ ಮುದ್ರಣಾಲಯ, ಬೆರಳೆಣಿಕೆಯಷ್ಟು ಬ್ಯಾಂಕ್ಗಳು, YTSS ಶಿಕ್ಷಣ ಸಂಸ್ಥೆ ಅಂತೂ ಇದ್ದೇ ಇತ್ತು. ಬಾಡಿಗೆ ಮನೆಯಲ್ಲಿ ವ್ಯವಹಾರ ನಡೆಸ್ತಾ ಇದ್ದಂಥ APMC ಕಚೇರಿ, LD bank, Tilak ಚೌಕದ ತಹಸೀಲ್ದಾರ್ ಕಚೇರಿ, ಹಂಚಿನ ಕಟ್ಟಡದಲ್ಲಿದ್ದಂಥ ಕೋರ್ಟು, ಕಣ್ಣಿ ಡಾಕ್ಟರು ಮತ್ತು ಪಂಡಿತ್ ಡಾಕ್ಟರ್ ದವಾಖಾನೆ, ಒಂದು ಸಣ್ಣ ಬಸ್ ಸ್ಟ್ಯಾಂಡು, ದೇವಿ ದೇವಸ್ಥಾನದವರೆಗೆ ರಸ್ತೆ ಮತ್ತು ಹೀಗೆ ಹುಬ್ಬಳ್ಳಿಯಿಂದ ಕಾರವಾರದವರೆಗೆ ರಸ್ತೆ, ಮಾಡೆಲ್ ಸ್ಕೂಲು, ರಾಯ್ಕರ್ ಬಂಧುಗಳು ರಂಗಾಪೈ, ಡೋಮ್ಗೆರೆ ವಿಶ್ವೇಶ್ವರ, ಡೋಮ್ಗೆರೆ ವಿಘ್ನೇಶ್ವರ ಹೆಗಡೆಯವರ ಮತ್ತು ದಾವೂದ್ ಅವರ ಬಟ್ಟೆ ಅಂಗಡಿ, ಈಗಿನ ದಯಾಕಾರಂತರ ಸಂಬಂಧಿಕರ ಹಳೆಯ ಹಂಚಿನ ಹೋಟೆಲ್ನಲ್ಲಿ ಗೌಳಿಗರ ಹಾಲಿನ ವ್ಯಾಪಾರ, ವಾರಕ್ಕೊಂದು ಸಂತೆ, ಗೋಪಾಲ್ ನಾಯಕ ಮತ್ತು ಸೈಕಲ್ ನಾರಾಯಣವರ ಬಾಳೆಕಾಯಿ ಮತ್ತಿತರ ವಸ್ತುಗಳ ಅಂಗಡಿ, ಸೋಡಾ ಬಾಬು ಮತ್ತು ಮೈದಿನ್ ಅವರ ಲಿಂಬು ಸೋಡಾ ಅಂಗಡಿ. ಆ ಲಿಂಬು ಸೋಡಾ, ಮೈದಿನ ಲಿಂಬು ಸೋಡಾ ಅಂಗಡಿ ಒಳಗಂತೂ ಗೋಟಿ ಸೋಡಾ ಮಾರ್ತಿದ್ರು. ವಿಜಯ ಸ್ಟೋರ್ಸು, ಪೀರ್ ಖಾನ್ ಮತ್ತು ದ್ಯಾವಪ್ಪನ ಸ್ಟೇಷನರಿ ಅಂಗಡಿ, ಭಟ್ರ ಲಾಟ್ರಿ ಟಿಕೆಟ್ ಅಂಗಡಿ, ಪತ್ರಿಕಾ ವಿತರಣೆ ಮತ್ತು ಶಾಲಾ ಸಾಮಗ್ರಿಗಳನ್ನ ಮಾರ್ತಾ ಇರುವಂಥ ರಾಮಕೃಷ್ಣ ಸ್ಟೋರ್ಸು, ಬಾಬ್ ಭಟ್ರ ಆಟೋಮೊಬೈಲ್ ಅಂಗಡಿ, ರಾಮ ಸ್ಟೋರ್ಸು ಮತ್ತು ರಂಗೇಶ್ ಶೆಣ್ವಿಯವರ ಔಷಧ ಅಂಗಡಿ, ಪರಮೇಶ್ವರ್ ಭಟ್ರು, ನಾಗೇಶ್ ಶಾನ್ಭಾಗ್ರು, ಲಕ್ಷ್ಮಣ್ ಶಾನ್ಭಾಗ್ರು, MKB ಅವರು ಮತ್ತಿತರ ಕೆಲವರ ಅಡಿಕೆ ವಖಾರಿಗಳು ಮುಂತಾದವುಗಳು ಅಂದು ಎದ್ದು ಕಾಣುವಂಥ ಸ್ಥಳಗಳು. ಇನ್ನು ಹಳ್ಳಿ ಒಳಗೆ ಆಲೆ ಮನೆ ಶುರು ಆತು ಅಂದ್ರೆ ಸಾಕು, ಮಕ್ಕಳು ಬಂದರೆ ನಮ್ಗೆ ಗಂಟು ಬೀಳ್ತಿದ್ರು, ಸರ್ ನಮ್ಮ ಮನೆಗೆ ಆಲೆ ಮನೆ ಆರಂಭ ಆಗಿದೆ, ಎಲ್ಲರೂ ಬರ್ಬೇಕಂತ. ಮಕ್ಕಳು ಆಮಂತ್ರಣ ಕೊಟ್ಟಿದ್ದೇ ತಡ. ಆಗ ನಾವು YTSS ಸಂಸ್ಥೆಯೊಳಗೆ ಕೆಲಸ ಮಾಡುವಂಥ ನಾವೆಲ್ಲರೂ ಕೂಡ, ಈ ಶಿಕ್ಷಕರು, ಉಪನ್ಯಾಸಕರು ಎಲ್ಲರೂ ಕೂಡ ಬಾಡಿಗೆ ಸೈಕಲ್ ತೆಗೆದುಕೊಂಡು ಹಳ್ಳಿ ರಸ್ತೆಗೆ ನಾವು ಯಾತ್ರೆ ಹೊರಡ್ತಾ ಇದ್ವಿ. ನಮ್ಮ ಸೈಕಲ್ ಜಾಥಾ, ಸೈಕಲ್ ಯಾತ್ರೆ ಶುರು ಆಗ್ತಿತ್ತು. ಅಡವಿ ದಾರಿಯೊಳಗೆ ಸೈಕಲ್ ಮೇಲಿಂದ ಬಿದ್ದು ಮತ್ತೆ ಎದ್ದು ಮೈ ಕೊಡವಿಕೊಂಡು ಅಂತೂ ಇಂತೂ ಕಬ್ಬಿನ ಹಾಲು ಕುಡಿಬೇಕು ಎಂಬುವಂಥ ಹಠ ಮತ್ತು ಚಟ ಎರಡೂ ನಮ್ಮದಾಗಿತ್ತು. ಯಾಕಂದರೆ ಅಂದಿನ ಕಾಲದಲ್ಲಿ ಬೇರೆ ಮನರಂಜನೆ ಇರಲಿಲ್ಲ ಅಂದರೆ ಇದಾದರೂ ಮಾಡೋಣ ಅಂತೇಳಿ. ಮಕ್ಕಳು ತಮ್ಮ ಮನೆಯೊಳಗೆ ಶ್ರಾದ್ದ, ಪಕ್ಷ, ಮದುವೆ, ಮುಂಜೆಗಳಿಗೆ ಆಮಂತ್ರಣ ನೀಡಿದಾಗ ನಾವು ತಪ್ಪದೇ ಹಾಜರಾಗಿರ್ತಿದ್ವಿ. ಮಕ್ಕಳು ಪ್ರೀತಿಯಿಂದ ಗುರುಗಳಿಗೆ ಅಂತ ಕೊಡ್ತಾ ಇರ್ತಂಥ ತೊಡದೇವ, ಹೋಳಿಗೆ, ಕಡಬು, ಕರ್ಚಿಕಾಯಿ, ಮೋದಕ ಮುಂತಾದ ಕಜ್ಜಾಯಗಳು ಆವಾಗ ನಮ್ಮ ಪಾಲಿನ ಸಂಜೀವಿನಿ ಆಗಿತ್ತು. ಯಲ್ಲಾಪುರ ತಾಲೂಕಿನೊಳಗೆ ಒಟ್ಟು 13 ಸಣ್ಣ ದೊಡ್ಡ ಜಲಪಾತಗಳು. ಎಲ್ಲಿ ನಾಲ್ಕು ಕಡೆ ನೋಡಿದಲೂ ಕೂಡ ಸುತ್ತಲೂ ಕಾಡು, ಸದಾ ಹಸಿರು ಸೀರೆಯನ್ನು ಉಟ್ಕೊಂಡು ಸಜ್ಜಾಗಿ ನಿಂತಂಥ ಸಸ್ಯ ಶ್ಯಾಮಲೆ, ಅಡಿಕೆ ತೆಂಗುಗಳ ಮಡಿಲು, ಸುತ್ತ ಗಿಳಿ ಕೋಗಿಲೆ ಗೊರವಂಕಳ ಕುಕಿಲು. ನನ್ನ ಕಣ್ಣಿಗೆ ಸದಾ ಧ್ಯಾನಸ್ಥ ಸ್ಥಿತಿಯಲ್ಲಿರುವಂಥ ಯೋಗಿಯಂತೆ ನನಗೆ ಯಲ್ಲಾಪುರ ಕಾಣ್ತಾ ಇತ್ತು. ಇಂಥ ಈ ಸ್ವರ್ಗ ಸೌಂದರ್ಯದ ಯಲ್ಲಾಪುರಕ್ಕೆ ಬೇರೆ ಯಾವುದು ಸರಿಸಾಟಿ ಇಲ್ಲ. ಸದಾಕಾಲ ಮೈ ತುಂಬಿಕೊಂಡು ಭೋರ್ಗರಿತಾ ಇರುವಂಥ ಜಲಪಾತಗಳು, ಐತಿಹಾಸಿಕ ಸ್ಥಳಗಳು, ಸೂರ್ಯಾಸ್ತದ ರಮ್ಯ ದೃಶ್ಯಗಳು, ಆನಂತರ ಇಡೀ ಯಲ್ಲಾಪುರದ ಜನಜೀವನ, ಇಲ್ಲಿಯ ಯಕ್ಷಗಾನ, ಸಾಂಸ್ಕೃತಿಕ ವಿಭಿನ್ನತೆ, ಇವೆಲ್ಲ ನೋಡ್ತಾ ನೋಡ್ತಾ ನನ್ನ ಯಲ್ಲಾಪುರದ ಜೀವನ ಸಾರ್ಥಕ ಆಗಿದೆ ಅಂತ ಅನಿಸ್ತದೆ. 38 ವರ್ಷಗಳ ಕಾಲ, ಈ ದೀರ್ಘಕಾಲ ಈ ವೃತ್ತಿಯಲ್ಲಿದ್ದು ಮಕ್ಕಳೊಂದಿಗೆ ಬೆರೆತು ಪಠ್ಯದ ಜೊತೆಗೆ ಆಟಗಳು, ಆಟೋಟಗಳು, ನಾಟಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಮನರಂಜನೆ ಮುಂತಾದ ಎಲ್ಲ ಕಾರ್ಯಕ್ರಮಗಳು ಕೂಡ ನಾನು ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದೆ. ಹೀಗಾಗಿ ನಾನು ವಾಣಿಜ್ಯಶಾಸ್ತ್ರ ಉಪನ್ಯಾಸಕನಾದರೂ ಕೂಡ ನನಗೆ ಕಾಮರ್ಸ್ ಮಕ್ಕಳು, ಸೈನ್ಸ್ ಮಕ್ಕಳು, ಆರ್ಟ್ಸ್ ಮಕ್ಕಳು ಎಲ್ಲರೂ ಕೂಡ ನನ್ನ ಶಿಷ್ಯಂದ್ರಾಗಿದ್ದರು. ಹಾಗಾಗಿ ನಾನು ಯಲ್ಲಾಪುರದಲ್ಲಿ ಗಳಿಸಿದ್ದು ಶಿಷ್ಯಕೋಟಿ ಎಂಬ ಅನರ್ಘ್ಯವಾದಂಥ ಸಂಪತ್ತು. ಇದೀಗ ಯಲ್ಲಾಪುರದೊಂದಿಗೆ ನನ್ನ ನಂಟು 50 ವರ್ಷಗಳನ್ನು ಕಂಡಿದೆ. ನಾನೀಗ ಬಯಲು ಸೀಮೆಯ ಕವಚವನ್ನು ಕಿತ್ತೊಗೆದು ಅಪ್ಪಟ ಮಲೆನಾಡಿಗನಾಗಿದ್ದೇನೆ.
ಅಡಿಕೆ ಹ್ಯಾಂಗೆ ಬೆಳೀತದೆ, ಅಡಿಕೆ ಗಿಡದ ಮ್ಯಾಲೆ ಬೆಳೀತದೋ ಬೇರಿಗೆ ಬೆಳೀತದೋ ಅನ್ನೋ ಸುಂತ ಒಂದು ಕನಿಷ್ಠ ಜ್ಞಾನವೂ ಕೂಡ ನನಗಿರಲಿಲ್ಲ. ಅಂಥ ನಾನು ನನ್ನ ನಿವೃತ್ತಿಯ ನಂತರ ಅಡಿಕೆ ತೋಟ, ತೆಂಗಿನ ತೋಟವನ್ನು ಮಾಡಿಕೊಂಡು ನಾನೀಗ ಅಪ್ಪಟ ಮಲೆನಾಡಿನ ಕೃಷಿಕನಾಗಿದ್ದೇನೆ. 50 ವರ್ಷಗಳ ಅಂದಿನ ಯಲ್ಲಾಪುರ ಮತ್ತು ಇಂದಿನ ಯಲ್ಲಾಪುರಕ್ಕೆ ಅಜಗಜಾಂತರ ವ್ಯತ್ಯಾಸ. ಇಂದು ಎಲ್ಲ ರೀತಿಯ ಸುಖ ಸೌಕರ್ಯಗಳು ಹಳ್ಳಿ ಹಳ್ಳಿಗೆ, ಮನೆ ಮನೆಗೆ ಬಂದು ತಲುಪಿವೆ. ಜನರ ಕೈಯೊಳಗೆ ದುಡ್ಡು ಓಡಾಡ್ತಾ ಇದೆ. ಮನೆ ಮನೆಯೊಳಗೆ ಬೈಕು, ಕಾರುಗಳು, ಇನ್ನಿತರ ಸೌಲಭ್ಯಗಳು ಬಂದಿವೆ. ಕೂಡು ಕುಟುಂಬಗಳು ಒಡೆದು ಚಿಕ್ಕ ಪುಟ್ಟ ಕುಟುಂಬಗಳಾಗಿವೆ. ಕೃಷಿ ಆಧುನಿಕಗೊಂಡಿದೆ. ಹಿಂದಿನ ಮುಗ್ಧತೆ ಮಾಯವಾಗಿದೆ. ಆದರೆ ಮುಗ್ಧತೆ ಮಾಯವಾದರೂ ಕೂಡ ಅತಿಥಿ ಸತ್ಕಾರ ಅನ್ನೋದು ಯಲ್ಲಾಪುರಿಗರ ರಕ್ತದಲ್ಲಿ ಹಾಸುಹೊಕ್ಕಾಗಿದೆ. ನಾ 50 ವರ್ಷದಿಂದ ನೋಡ್ತಾ ಇದ್ದೇನೆ, ಅವರು ಎಷ್ಟೇ ಬಡವರಿರಲಿ, ಮನೆಗೆ ಬಂದವರಿಗೆ ಆಸರಿಗೆ ಕೊಡ್ತಾ ಅತಿಥಿ ದೇವೋಭವ ಎಂಬ ಉದಾತ್ತ ಸಂಸ್ಕೃತಿಗೆ ಆಸರೆಯಾಗಿ ಯಲ್ಲಾಪುರ ಜನ ನಿಂತುಕೊಂಡಿದ್ದಾರೆ. ಇಲ್ಲಿನದು ಒಂದು ಶ್ರೀಮಂತ ಸಂಸ್ಕೃತಿ, ಒಂದು ವೈಭವಯುತವಾದಂಥ ಸಂಸ್ಕೃತಿ. ಇಲ್ಲಿಯ ಜನರು ಮೃದು ಮಾತು, ಮೃದು ಮನಸ್ಸು, ದೈವ ಭೀರುಗಳು, ಸಂಸ್ಕೃತಿಯ ಪೋಷಕರು. ಇಂಥ ಸಂಸ್ಕಾರವಂತ ನೆಲ, ಸುಸಂಸ್ಕೃತ ಜನರನ್ನು ನಾನು ಅದು ಹ್ಯಾಂಗೆ ಮರೀಲಿ? ಮೇಲಾಗಿ ನನ್ನ ಬಾಳ ಸಂಗಾತಿಯನ್ನು ಒದಗಿಸಿಕೊಟ್ಟ ಯಲ್ಲಾಪುರ ಮತ್ತು ಇಲ್ಲಿನ ಜನರ ಆಹಾರ ವಿಹಾರಗಳು ಅವರಷ್ಟೇ ಮೃದು ಮತ್ತು ಸವಿ ಅಂದರೂ ತಪ್ಪಿಲ್ಲ. ಬಿಸಿ ಬಿಸಿ ತೆಳ್ಳವು, ಮ್ಯಾಲೆ ತೆಳು ಬೆಲ್ಲ, ಅದರ ಮೇಲೆ ಘಮಘಮಿಸುವ ತುಪ್ಪ, ತೊಡದೇವ, ಯಾಲಕ್ಕಿ ಮಿಟಗ, ಸವಿ ಮಧುರ ಜೇನುತುಪ್ಪಕ್ಕೆ ಹೆಸರಾದ ಯಲ್ಲಾಪುರದ ನನ್ನ 50 ವರ್ಷಗಳ ಬದುಕನ್ನು ಕಂಡ ನನ್ನ ಸಂಬಂಧಿಕರು ಹೇಳ್ತಾರೆ, ನೀ ಏನು ಬಿಡಪ್ಪ, ಸ್ವರ್ಗಕ್ಕೆ ಕಿಚ್ಚು ಹಂಗೆ ಹಚ್ಚು ಹಂಗೆ ಬದುಕಿದಿ, ನೀ ಸ್ವರ್ಗದೊಳಗೆ ಇದ್ದೀಯಲ್ಲೋ ಮಾರಾಯ ಅಂತ ಅವರು ಆಡುವಂಥ ಮೆಚ್ಚುಗೆ ನುಡಿ ಅದು ನನಗಲ್ಲ, ನನ್ನ ಪ್ರೀತಿಯ ಯಲ್ಲಾಪುರಕ್ಕೆ ಸಲ್ಲಬೇಕು. ನನಗೆ ಭೂಮಿ, ಭಾಮ, ಭಾಗ್ಯಗಳನ್ನು ಈ ಯಲ್ಲಾಪುರ ನೀಡಿದೆ. ಇಲ್ಲಿ ನಾನು ಭೂಮಿ ತಗೊಂಡನೆ, ಮನೆ ಕಟ್ಟಿದ್ದೇನೆ, ನನ್ನ ಹೆಂಡತಿನೂ ಇಲ್ಲಿ ಅವಳೆ. ನನಗೆ ಸಕಲ ಭಾಗ್ಯಗಳು ಕೂಡ ಇಲ್ಲಿ ಯಲ್ಲಾಪುರ ನನಗೆ ಅದು ದಯಪಾಲಿಸಿ ನನ್ನ ಬದುಕನ್ನು ಸಮರ್ಥವಾಗಿ ಕಟ್ಟಿಕೊಳ್ಳಲಿಕ್ಕೆ ನೆರವಾಗಿದೆ. ಅಂತ ಈ ಯಲ್ಲಾಪುರದ ಈ ಪವಿತ್ರ ಮಣ್ಣಿಗೆ, ಇಲ್ಲಿನ ಜನಸಮುದಾಯಕ್ಕೆ, ಇಲ್ಲಿನ ಶ್ರೀಮಂತ ಸಂಸ್ಕೃತಿಗೆ ನನ್ನ ಅನಂತಾನಂತ ನಮನಗಳು.
ನಾನು ಹೇಳೋದಿಷ್ಟೇ, ಏನಂದರೆ ಇಲ್ಲಿಂದ ಮಕ್ಕಳೀಗ ಬೇರೆ ಊರಿಗೆ ಹೋಗ್ತಾ ಇದ್ದಾರೆ. ಯಲ್ಲಾಪುರದಲ್ಲೂ ಕೂಡ ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳಾಗಿದೆ ಸುಮಾರಷ್ಟು. ಅಂದು ಮೊದಲು ಒಂದು ಎರಡು ಶಿಕ್ಷಣ ಸಂಸ್ಥೆಗಳಿದ್ವು. ಈಗ ನೋಡಿದರೆ 20, 25 ಶಿಕ್ಷಣ ಸಂಸ್ಥೆಗಳಾಗಿವೆ. ಈ ಎಲ್ಲ ಶಿಕ್ಷಣ ಪಡೆದು ಅವರು ಬೇರೆ ಊರಿಗೆ ಹೋಗ್ತಾ ಇದ್ದಾರೆ, ಬೆಂಗಳೂರು ಹೋಗ್ತಾ ಇದ್ದಾರೆ, ಬಾಂಬೆ ಹೋಗ್ತಾ ಇದ್ದಾರೆ, ಇಡೀ ಬೇರೆ ಬೇರೆ ರಾಜ್ಯಗಳಿಗೆ, ಯಾಕೆ ಬೇರೆ ಬೇರೆ ದೇಶಗಳಿಗೆ ಹೋಗ್ತಾ ಇದ್ದಾರೆ. ಆದರೆ ನಾನು ಅವರಿಗೆ ಹೇಳುವುದು ಇಷ್ಟೇ, ಒಂದೇ ಕಿವಿ ಮಾತು: ಎಲ್ಲಾದರೂ ಇರು, ಎಂತಾದರೂ ಇರು, ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀನು ಯಲ್ಲಾಪುರದವನಾಗಿರು, ಎಂದೆಂದಿಗೂ ನೀನು ಯಲ್ಲಾಪುರದವನಾಗಿರು.